ಕನ್ನಡ ಸ್ವಾತಂತ್ರ್ಯ ದಿನಾಚರಣೆ ಪ್ರತಿ ವರ್ಷ ನಾವು ದೇಶದ ರಾಷ್ಟ್ರೀಯ ಹಬ್ಬವೆಂದು ಆಗಸ್ಟ್ ಹದಿನೈದನೇ ತಾರೀಕು ಆಚರಣೆ ಮಾಡ್ತಾ ಇದ್ದೀವಿ ಇಂದು ಎಲ್ಲ ಶಾಲಾ ವಿದ್ಯಾರ್ಥಿಗಳು ಹಾಗೂ ತಾಲೂಕು ಆಡಳಿತ ನಾಗರಿಕರು ಮಾನ್ಯ ಶಾಸಕರ ಅಧ್ಯಕ್ಷತೆಯಲ್ಲಿ ಇಂದು ನಾವು ಧ್ವಜಾರೋಹಣ ನೆರವೇರಿಸಿದ್ದೀವಿ ಆಗಸ್ಟ್ ಹದಿನೈದು ಒಂದು ಸಾಂಕೇತಿಕ ದಿನ ನಮ್ಮ ಸ್ವಾತಂತ್ರ್ಯ ಆಚರಣೆಗೆ ಆದರೆ ಅದರ ಹಿಂದೆ ಎಷ್ಟು ಬಲಿದಾನ ಆಗಿದೆ ಅದಕ್ಕಾಗಿ ಎಷ್ಟು ತ್ಯಾಗ ಮಾಡಿರುವಂತಹ ಮಹನೀಯರಿದ್ದಾರೆ ಅವರನ್ನೆಲ್ಲ ಇಂದು ನಾವು ಸ್ಮರಿಸಬೇಕು ಮಹಾತ್ಮ ಗಾಂಧೀಜಿ ಇರ್ಬೋದು ಭಗತ್ ಸಿಂಗ್ ಇರ್ಬೋದು ಹಾಗೆ ಜವಾಹರ್ಲಾಲ್ ನೆಹರು ಇರ್ಬೋದು ಮದನ ಮೋಹನ ಮಾಳವಿಯ ಇರ್ಬೋದು ಹೀಗೆ ನೂರಾರು ಮುಖಂಡರು ಸಾವಿರಾರು ಲಕ್ಷಾಂತರ ಹೋರಾಟಗಾರರು ಒಂದು ಮಾಡಿದ ಬಲಿದಾನದ ಫಲವಾಗಿ ಇವತ್ತು ಸುಭಿಕ್ಷವಾಗಿ ಭಾರತ ಪ್ರಪಂಚದಲ್ಲಿ ಸ್ವತಂತ್ರವಾಗಿ ತಲೆ ಎತ್ತಿ ನಿಂತಿದೆ ಸ್ವತಂತ್ರ ಎಂಬುದು ಒಂದು ದೇಶ ಪ್ರಜಾಪ್ರಭುತ್ವವಾಗಿ ಸ್ವತಂತ್ರವಾಗಿ ಸರ್ಕಾರ ರಚನೆ ಮಾಡಿ ತಮ್ಮನ್ನು ತಾವೇ ಆಳ್ವಿಕೆ ಮಾಡಿಕೊಳ್ಳುವಂತಹ ಒಂದು ಪರಿಕಲ್ಪನೆ ಅಷ್ಟೇ ಅಲ್ಲ ಪ್ರತಿದಿನ ಸ್ವತಂತ್ರ ಬಂದ ನಂತರ ಹಿಮಾಲಯದಲ್ಲಿ ಮೈನಸ್ ತರ್ಟಿ ಡಿಗ್ರಿಯಲ್ಲಿ ನಮ್ಮ ದೇಶದ ಸೈನಿಕರು ನಮ್ಮ ದೇಶವನ್ನು ಸ್ವತಂತ್ರವನ್ನು ಉಳಿಸಿಕೊಳ್ಳಿಕ್ಕೆ ಕಾವಲು ಕಾಯ್ತಿದ್ದಾರೆ ಹಾಗೆಯೇ ರಾಜಸ್ಥಾನದಲ್ಲಿ ಐವತ್ತು ಡಿಗ್ರಿಗೂ ಹೆಚ್ಚು ಬಿಸಿಲಿರುವಂತಹ ಪ್ರದೇಶದಲ್ಲಿ ನಮ್ಮ ಸೈನಿಕರು ದೇಶನ ಕಾಯ್ತಾ ಇದ್ದಾರೆ ಇನ್ನು ಸಮುದ್ರದಲ್ಲಿ ತಿಂಗಳಾನುಗಟ್ಟಲೆ ಭೂಮಿಗೆ ಬರದೆ ಅಲ್ಲಿಯೇ ಅಡುಗಿನಲ್ಲಿ ಅಥವಾ ಸಬ್ಮಿರೈನಲ್ಲಿ ನಮ್ಮ ದೇಶನ ಕಾಯ್ತಾ ಇದ್ದಾರೆ ಅವರೆಲ್ಲರ ಪರಿಶ್ರಮದಿಂದ ನಾವು ಇಂದು ಪ್ರತಿದಿನ ಸಂತೋಷವಾಗಿ ಬಾಳ್ವಿಕೆ ಮಾಡ್ತಾ ಇದ್ದೀವಿ ಅವರ ಪಡುತ್ತಿರುವ ಕಷ್ಟಗಳನ್ನ ನಾವು ಇವತ್ತು ನೆನಿಬೇಕು ಹಾಗೆಯೇ ಈಗ ನಾವು ಮೂರು ಪ್ರಮುಖ ಗೀತೆಗಳನ್ನು ಇವತ್ತು ನಾವು ಹಾಡಿದ್ದೀವಿ ಒಂದು ರಾಷ್ಟ್ರಗೀತೆ ಇದು ನಮ್ಮ ದೇಶದ ಸ್ವತಂತ್ರದ ಸಂಕೇತ ಪ್ರತಿ ದಿನ ನಾವು ಶಾಲೆಗಳಲ್ಲಿ ನಾವು ಆಡ್ತಿದ್ದೀವಿ ಹಾಗೆಯೇ ದೇಶ ಕಟ್ಟುವ ಕೆಲಸದಲ್ಲಿ ಎಲ್ಲ ನಾಗರಿಕರು ಸೇರಬೇಕು ಅನ್ನೋ ಒಂದು ಉದ್ದೇಶದಿಂದ ಈ ನಾಡಗೀತೆಯನ್ನು ಆಡಿದ್ದೀವಿ ನಮ್ಮ ಜಗತ್ತಿನಲ್ಲಿ ಅತ್ಯಂತ ಜನಸಂಖ್ಯೆ ಇರತಕ್ಕಂಥ ದೇಶ ನಮ್ಮ ಭಾರತ ದೇಶ ನಮ್ಮ ಭಾರತ ದೇಶದಲ್ಲಿ ಇವತ್ತು ನೂರ ನಲವತ್ತು ಕೋಟಿ ಜನಸಂಖ್ಯೆ ಒಂದು ನೆಮ್ಮದಿಯಿಂದ ಬದುಕಲಿಕ್ಕೆ ಕಾರಣ ಈ ದೇಶದ ಸ್ವತಂತ್ರಕ್ಕಾಗಿ ಪ್ರಾಣವನ್ನು ಕೊಟ್ಟು ಹೋರಾಟಗಳನ್ನು ಮಾಡಿ ಸುಮಾರು ಮೂವತ್ತು ವರ್ಷಗಳ ಕಾಲ ಹೋರಾಟಗಳನ್ನು ಮಾಡಿಕೊಟ್ಟಂಥ ಮಹನೀಯರಾದಂಥ ಮಹಾತ್ಮ ಗಾಂಧೀಜಿಯವರು ನೇತಾಜಿ ಸುಭಾಷ್ ಚಂದ್ರ ಬೋಸ್ ಅವರು ಲಾಲ್ ಬಹದ್ದೂರ್ ಶಾಸ್ತ್ರಿಯವರು ಮತ್ತು ಸರ್ದಾರ್ ವಲ್ಲಭಾಯ್ ಪಟೇಲ್ ಅವರು ಇನ್ನೂ ಹಲವಾರು ಮಹನೀಯರು ಈ ದೇಶಕ್ಕೆ ಸ್ವತಂತ್ರ ತಂದುಕೊಡಲು ಬಹಳಷ್ಟು ಹೋರಾಟಗಳನ್ನು ಮಾಡಿ ಪ್ರಾ ಪ್ರಾಣವನ್ನು ಕೊಟ್ಟು ಇವತ್ತು ನಮಗೆ ಸ್ವತಂತ್ರ ತಂದುಕೊಟ್ಟಂಥ ಸಂದರ್ಭದಲ್ಲಿ ಈ ದೇಶಕ್ಕೆ ಸ್ವತಂತ್ರ ಬಂದ ಮೇಲೆ ಈ ದೇಶವನ್ನು ಯಾವ ರೀತಿ ಮುನ್ನಡೆಸ್ಬೇಕಂತ ಇವತ್ತು ಮಹಾನ್ ಭಾವರು ಆದಂಥ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಒಂದು ಸಂವಿಧಾನ ಅಡಿಯಲ್ಲಿ ಇವತ್ತು ಈ ದೇಶದಲ್ಲಿ ನೂರ ನಲವತ್ತು ಕೋಟಿ ಜನಸಂಖ್ಯೆ ಇವತ್ತು ನೆಮ್ಮದಿಯಿಂದ ಬದುಕಲಿಕ್ಕೆ ಕಾರಣ ಇವತ್ತು ಪ್ರತಿಯೊಬ್ಬ ಭಾರತೀಯರಿಗೂ ಪ್ರತಿಯೊಬ್ಬರಿಗೂ ಮೊದಲನೇದಾಗಿ ದೇಶದ ಮೇಲೆ ಅಭಿಮಾನ ಇರಬೇಕು ಇವತ್ತು ಇಡೀ ನೂರ ತೊಂಬತ್ತೈದು ದೇಶಗಳಲ್ಲಿ ಇವತ್ತು ಒಂದು ಉನ್ನತ ಸ್ಥಾನದಲ್ಲಿ ಇವತ್ತು ಎಲ್ಲ ರೀತಿಯಲ್ಲಿ ಆರ್ಥಿಕವಾಗಿ ಆಗ್ಬೋದು ಪ್ರತಿಯೊಂದರಲ್ಲೂ ಇವತ್ತು ಮುಂದಾಡ್ಕೊಂಡು ಹೋಗ್ತಾ ಇರ್ತಕ್ಕಂಥ ದೇಶ ಯಾವುದಾದ್ರೂ ಇದ್ದರೆ ಅದು ನಮ್ಮ ಭಾರತ ದೇಶ ಅಂತ ನಾವೆಲ್ಲರೂ ಹೆಮ್ಮೆಯಿಂದ ಹೇಳಂಥ ಮಾತಂತ ಈ ಸಂದರ್ಭದಲ್ಲಿ ತಮಗೆ ಹೇಳ್ತಾ ಅದೇ ರೀತಿ ಏನು ಇವತ್ತು ನಮ್ಮ ಚಿಕ್ಕಬಳ್ಳಾಪುರ ಜಿಲ್ಲೆಯಲ್ಲಿ ಸ್ವತಂತ್ರ ಮುಂಚೆ ಸ್ವತಂತ್ರ ತರಲಿಕ್ಕೆ ಹಲವಾರು ಮಹಾನ್ ನಾಯಕರುಗಳು ನಮಗೆ ನಮ್ಮ ಜಿಲ್ಲೆಯ ವಿದ್ರೇಶ್ವರ್ ಅನ್ನುವಂಥ ಗ್ರಾಮದಲ್ಲಿ ಏನಿವತ್ತು ಒಂದು ಕೇಂದ್ರ ಸ್ಥಾನವಾಗಿ ಅಲ್ಲಿ ಸ್ವತಂತ್ರ ಹೋರಾಟಕ್ಕಾಗಿ ಹಲವಾರು ಮಹನೀಯರು ಸಾವಿರದ ಒಂಬೈನೂರ ಮೂವತ್ತೆಂಟರಲ್ಲಿ ಇವತ್ತು ಸುಮಾರು ಮೂವತ್ತೆರಡು ಜನ ಆ ಒಂದು ಜಾಗದಲ್ಲಿ ವೀರಮರಣ ಹೊಂದಿರ್ತಾರೆ ಅವನ್ನೆಲ್ಲ ನಾವು ಈ ಸಂದರ್ಭದಲ್ಲಿ ಸ್ಮರಿಸ್ಬೇಕಾಗ್ತದೆ ಅದೇ ರೀತಿ ಏನಿವತ್ತು ನಮ್ಮ ಶಿಲ್ಘಟ್ಟ ತಾಲೂಕಿನಲ್ಲಿ ಮಾಜಿ ಶಾಸಕರಾದಂಥ ಪಾಪಣ್ಣನವರು ಮತ್ತು ಮಾಜಿ ಶಾಸಕರಾದಂಥ ವೆಂಕಟಾಯಪ್ಪನವರು ಇನ್ನೊಬ್ರು ಹಿರಿಯರಾದಂಥ ಮೋತನಳ್ಳಿ ಮೋತನಹಳ್ಳಿ ರಾಮಣ್ಣನವರು ಹಲವಾರು ಭಾವರು ಈ ಒಂದು ಕ್ಷೇತ್ರದಲ್ಲಿ ಸುಮಾರು ವರ್ಷಗಳ ಕಾಲ ಸ್ವತಂತ್ರಕ್ಕಾಗಿ ಭಾಳಷ್ಟು ಹೋರಾಟಗಳನ್ನು ಮಾಡಿರ್ತಕ್ಕಂಥ ಮಹನೀಯರನ್ನ ನಾವು ಈ ಸಂದರ್ಭದಲ್ಲಿ ಸ್ಮರಿಸುತ್ತಾ ಈ ಒಂದು ಕಾರ್ಯಕ್ರಮದಲ್ಲಿ ಏನಿವತ್ತು ನಮ್ಮ ವಿದ್ಯಾರ್ಥಿಗಳು ತಾವಿಲ್ಲಿ ಇದ್ದೀರೋ ನಿಮಗೆ ಒಂದು ಮಾತನ್ನು ನಾನು ಹೇಳೋಕ್ಕೆ ಬಯಸ್ತಾ ಇದ್ದೀನಿ ಇವತ್ತು ಸುಮಾರು ಸಾವಿರಾರು ಜನ ವಿದ್ಯಾರ್ಥಿಗಳು ತಾವಿಲ್ಲಿ ಇದ್ದೀರಿ ನೀವು ಪಾಲನೆ ಮಾಡಬೇಕಾಗ್ತಕ್ಕಂಥ ಕೆಲಸ ನೀವು ಒಂದು ಮಾತೃ ದೇವೋಭವ ಪಿತೃದೇವೋಭವ ಭವ ಈ ಮೂರು ಜನ ನೀವು ಪಾಲನೆ ಮಾಡಿದಾಗ ನಿಮ್ಮ ಒಂದು ಜೀವನದಲ್ಲಿ ಈ ಸಮಾಜದಲ್ಲಿ ಒಂದು ಉನ್ನತ ಸ್ಥಾನಕ್ಕೆ ಹೋಗ್ಲಿಕ್ಕೆ ಅವಕಾಶ ಆಗ್ತದೆ ದಯಮಾಡಿ ಏನು ನಿಮ್ಮ ತಂದೆ ತಾಯಿಗಳು ನಿಮ್ಮೇಲೆ ಇಟ್ಟಿರ್ತಕ್ಕಂಥ ನಂಬಿಕೆಯನ್ನು ತಾವೆಲ್ಲರೂ ಉಳಿಸ್ಬೇಕಂತ ಹೇಳ್ತಾ ಈ ಒಂದು ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸ್ತಕ್ಕಂಥ ಎಲ್ಲ ತಾಲೂಕಿನ ಎಲ್ಲ ಇಲಾಖೆಯ ಅಧಿಕಾರಿಗಳಿಗೂ ವಿಶೇಷವಾಗಿ ಇವತ್ತು ಈ ಸ್ವಾತಂತ್ರ್ಯ ದಿನಾಚರಣೆಯ ದಿವಸ ನಮ್ಮ ನಗರದ ಪೌರ ಕಾರ್ಮಿಕರು ಅವ್ರಿಗೂ ಸಹ ವಿಶೇಷವಾಗಿ ನಾನು ಈ ಸ್ವಚ್ಛತೆಯನ್ನು ಅವ್ರಿಗೂ ಈ ಒಂದು ವೇದಿಕೆ ಮುಖಾಂತರ ನಾನು ಧನ್ಯವಾದಗಳು ಹೇಳ್ತಾ ಈ ಕಾರ್ಯ